ಸ್ನೇಹಿತರೆ ನಮಸ್ಕಾರ. ನಿಮಗೆ ಮದುವೆ ಆಗಿದೆಯಾ ಅಥವಾ ಆಗಬೇಕು ಅಂದ್ಕೊಂಡಿದ್ದೀರಾ ಅಥವಾ ಆಗಿದೆಯಾ? ದಯವಿಟ್ಟು ಕಮೆಂಟ್ ಮಾಡಿ, ಯಾಕೆಂದರೆ ಈ ವಿಡಿಯೋ ನಿಮಗೇನೆ. ಹೊಸದಾಗಿ ಮದುವೆ ಆಗುವವರಿಗೆ ಮತ್ತು ಮದುವೆ ಆಗಿದ್ದವರಿಗೆ 50,000 ರೂಪಾಯಿ ಸಹಾಯಧನವನ್ನು ಸರ್ಕಾರ ಘೋಷಣೆ ಮಾಡಲಾಗಿದೆ. ಹಾಗಿದ್ದರೆ 50,000 ರೂಪಾಯಿನ ಪಡೆಯೋದು ಹೇಗೆ, ಯಾರೆಲ್ಲ ಪಡಿಬೋದು, ಪಡೀಲಿಕ್ಕೆ ಏನು ದಾಖಲೆ ಬೇಕು, ಇದನ್ನು ಅರ್ಜಿ ಹಾಕೋದು ಹೇಗೆ, ಸಂಪೂರ್ಣ ಮಾಹಿತಿನ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಟ್ಟಿರಿ. ಇದೇ ಥರ ಹೊಸ ವಿಷಯಗಳನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಸ್ನೇಹಿತರೆ, ಈ ಒಂದು 50,000ದ ಯೋಜನೆಯ ಉದ್ದೇಶ ನೋಡೋದಾದರೆ, ಈ ಒಂದು ಉದ್ದೇಶದಿಂದ ಆರ್ಥಿಕವಾಗಿ ಸಬಲೀಕರಣ ಮಾಡುವುದು ಮತ್ತು ಆಡಂಬರದ ಆಚಾರ ವಿಚಾರಗಳನ್ನು ತಪ್ಪಿಸುವುದು. ಒಂದು ಮದುವೆ ಅಂದರೆ ತುಂಬ ಖರ್ಚು ಮಾಡ್ತಾರೆ, ಯಾಕೆಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಮದುವೆ ಅಂದರೆ ಒಂದು ಸವಾಲಾಗಿ ಇರುತ್ತೆ. ಅದನ್ನು ತಪ್ಪಿಸಲಿಕ್ಕೆ ಎಷ್ಟು ಸರಳವಾಗಿ ಮದುವೆ ಆಗ್ಬೋದು ಅನ್ನೋದನ್ನು ಈ ಒಂದು ಉದ್ದೇಶ, ಈ ಒಂದು ಯೋಜನೆಯ ಉದ್ದೇಶ ಆಗಿದೆ. ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳೋದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನೋಡೋದಾದರೆ ಸ್ನೇಹಿತರೆ, ಫಸ್ಟ್ ರೂಲು, ಹೆಣ್ಣಿನ ವಯಸ್ಸು 18ರಿಂದ 42 ವರ್ಷದ ಒಳಗಿರಬೇಕು ಮತ್ತು ಅದೇ ರೀತಿ ಗಂಡಿನ ವಯಸ್ಸು 21ರಿಂದ 45 ವರ್ಷದ ಒಳಗಿರಬೇಕು. ಅದಕ್ಕಿಂತ ಹೆಚ್ಚು ವಯಸ್ಸಾಗಿದ್ದರೆ ಈ ಒಂದು ಯೋಜನೆ ಪಡಲಿಕ್ಕೆ ಯಾರು ಅನರ್ಹರು. ಸ್ನೇಹಿತರೆ, ಸೆಕೆಂಡ್ ರೂಲು, ಹೆಣ್ಣು ಮತ್ತು ಗಂಡಿನ ವಾರ್ಷಿಕ ಆದಾಯ 2,50,000ದ ಒಳಗಿರಬೇಕು. 2,50,000ದ ಮೇಲ್ಪಟ್ಟವರಿಗೆ ಈ ಒಂದು ಯೋಜನೆ ಸಿಗೋದಿಲ್ಲ. ಮತ್ತು ನಿಮ್ಮ ಜೀವನದ ಒಟ್ಟು ಆದಾಯ 25 ಲಕ್ಷ ಮೀರಬಾರದು, 25 ಲಕ್ಷದ ಒಳಗಿರಬೇಕು ನಿಮ್ಮ ಒಟ್ಟು ಆದಾಯ. ನಿಮ್ಮ ಆಸ್ತಿ, ಮನೆ ಅದೆಲ್ಲ ಒಟ್ಟು ಆದಾಯ 25 ಲಕ್ಷದ ಒಳಗಿರಬೇಕು. ಸ್ನೇಹಿತರೆ, ಮೂರನೇದಾಗಿ, ನೀವೊಂದು ಫಸ್ಟ್ಗೆ ಮದುವೆ ಆಗಿ ಇನ್ನೊಂದು ಮದುವೆ ಆಗಲಿಕ್ಕೆ ಹೊರಟ್ರೆ ಅದು ಆಗೋದಿಲ್ಲ. ನಿಮ್ಮ ಪತ್ನಿ ಜೀವಂತವಾಗಿದ್ದರೆ ಅಥವಾ ನಿಮ್ಮ ಗಂಡ ಜೀವಂತವಾಗಿದ್ದರೆ ಇನ್ನೊಂದು ಮದುವೆ ಆಗಲಿಕ್ಕೆ ಹೊರಟ್ರೆ ಅದು ಆಗೋದಿಲ್ಲ, ಇದು ಅನ್ವಯಿಸೋದಿಲ್ಲ. ಮತ್ತು ನಿಮ್ಮ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ, ಒಂದು ಜೋಡಿಗೆ ಮಾತ್ರ ಈ ಒಂದು ಯೋಜನೆಯನ್ನು ಪಡ್ಕೋಬೋದು. ಸ್ನೇಹಿತರೆ, ಇದಂತೂ ಬಹಳ ಬಹಳ ಇಂಪಾರ್ಟೆಂಟು ನೋಡಿ. ನೀವು 11/8/2015ರ ಮುಂದಿನ ದಂಪತಿಗಳಾಗಿರಬೇಕು. 2015 ನೀವು ಮದುವೆಯಾಗಿ 2015 ಇಸ್ವಿ ಆಗಿರಬೇಕು. 11/8/2015ರ ಮುಂದಿನ ದಂಪತಿಗಳಿಗೆ ಇದು ಅರ್ಹ ಆಗಿರುತ್ತೆ. ಇದಕ್ಕಿಂತ ಒಳಗೆ ನೀವು 2014ರಲ್ಲಿ ಮದುವೆ ಆಗಿದ್ದೀನಿ, 2013ರಲ್ಲಿ ಮದುವೆ ಆಗಿದ್ದೀನಿ ಅಂದರೆ ಈ ಒಂದು ಯೋಜನೆ ಪಡಲಿಕ್ಕೆ ನೀವು ಅನರ್ಹರು. ಮತ್ತು ಇನ್ನೊಂದು ಬಹಳ ಇಂಪಾರ್ಟೆಂಟು, ಈ ಒಂದು ಯೋಜನೆ
ಅಲ್ಪಸಂಖ್ಯಾತರಿಗೆ ಮಾತ್ರ.
ಅಂದರೆ ಮುಸ್ಲಿಮು, ಕ್ರಿಶ್ಚಿಯನ್ನು, ಬುದ್ಧಿಸ್ಟು, ಸಿಖ್ರು ಇಂತಹ ಈ ಒಂದು ಸಹಾಯಧನ, ಮದುವೆಯ ಸಹಾಯಧನ ನೀಡಲಾಗ್ತಾ ಇದೆ.
ಬೇರೆ ಯಾವುದೇ ಕ್ಯಾಟಗರಿಗೆ ಇದು ಅನ್ವಯಿಸೋದಿಲ್ಲ. ಸ್ನೇಹಿತರೆ, ಮತ್ತೊಂದು ಇಂಪಾರ್ಟೆಂಟು, ನೀವು ಎಲಿಜಿಬಲ್ ಆದಾಗ, ನೀವೆಲ್ಲ ಎಲ್ಲ ಅಪ್ಲಿಕೇಶನ್ ಹಾಕಿ ಆದಮೇಲೆ ನಿಮ್ಮಿಂದ 5,000 ರೂಪಾಯಿನ ಅವ್ರು ತಗೋತಾರೆ. 5,000 ರೂಪಾಯಿ ನೀವು ನಿಮ್ಮಿಂದ ಅವ್ರು ತಗೋತಾರೆ. ಮತ್ತು ಕೊನೆಯದಾಗಿ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡು, ಗಂಡ ಮತ್ತು ಹೆಂಡತಿ ಅಥವಾ ಹೆಣ್ಣು ಮತ್ತು ಗಂಡಿನ ಆಧಾರ್ ಕಾರ್ಡು, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ಮು, ನಿಮ್ಮ ಗಂಡ ಮತ್ತು ಹೆಂಡತಿಯ ಅಥವಾ ಗಂಡು ಮತ್ತು ಹೆಣ್ಣಿನ ಕ್ಯಾಸ್ಟ್ ಇನ್ಕಮ್ಮು, ಮತ್ತು ಮ್ಯಾರೇಜ್ ಫೋಟೋ, ಇಬ್ಬರ ಒಂದು ಮ್ಯಾರೇಜ್ ಫೋಟೋ, ಸಾಮೂಹಿಕ ವಿವಾಹ ನೋಂದಣಿ ಪತ್ರ, ಇದು ಕಡ್ಡಾಯ. ಸಾಮೂಹಿಕ ನೋಂದಣಿ ಪತ್ರ ನಿಮ್ಮ ಹತ್ರ ಹೊಂದಿರಬೇಕು. ಅಷ್ಟೇ ಮೊಬೈಲ್ ನಂಬರ್, ಈ ಮೊಬೈಲ್ ನಂಬರು ಆಧಾರ್ ಲಿಂಕ್ ಆಗಿರಬೇಕು, ಆಧಾರ್ಗೆ ಲಿಂಕ್ ಆಗಿರಬೇಕು, ನೋಟಿಫಿಕೇಷನ್ ಬರುತ್ತೆ. ನಾನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೀನಿ ಅಂದ್ಕೊಳ್ತೇನೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನೀವು ಕಮೆಂಟ್ ಮಾಡಿ, ನಾನು ಡೌಟ್ಗೆ ನಿಮ್ಗೆ ಕ್ಲಿಯರ್ ಮಾಡ್ತೇನೆ, ನಿಮ್ಮ ಡೌಟನ್ನು ನಾನು ಕ್ಲಿಯರ್ ಮಾಡ್ತೇನೆ. ಮತ್ತು ಈ ಒಂದು ಯೋಜನೆಯ ಅಪ್ಲಿಕೇಶನ್ ಲಿಂಕ್ ಬೇಕು ಅಂದರೆ ನೀವೇ ಮನೇಲೇ ಕೂತ್ಕೊಂಡು ಮೊಬೈಲಲ್ಲೇ ಹಾಕೋಬೋದು. ಸುಮ್ಮನೆ ನೀವು ಸೈಬರ್ ಸೆಂಟ್ರಿಗೆ ಹೋಗಿ ದುಡ್ಡು ಕೊಡೋ ಬದಲು ನೀವೇ ಮೊಬೈಲಲ್ಲಿ ಹಾಕೊಳ್ಳಿ. ತುಂಬ ಇಂಪಾರ್ಟೆಂಟ್. ನಿಮಗೆ ಅಕಸ್ಮಾತ್ ನಮಗೆ ಬರಲ್ಲ, ಏನು ಗೊತ್ತಾಗಲ್ಲ ಅನ್ನೋರು ಸೈಬರ್ ಸೆಂಟ್ರಲ್ಲಿ ಹೋಗಿ ಹಾಕಿ. ಮತ್ತು ಈ ಒಂದು ಯೋಜನೆ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ, ನೀವು ಹೋಗ್ಬಿಟ್ಟು ನೋಡ್ಕೋಬೋದು. ಮತ್ತು ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಅದೇ ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಕೊಟ್ಟಿರ್ತೇನೆ. ಆ ನಂಬರ್ಗೆ ನೀವು ಕರೆ ಮಾಡುವ ಮುಖಾಂತರ ನೀವು ಯಾವುದೇ ನಿಮಗೆ ಕ್ವಶನ್ ಆಗಿರ್ಬೋದು, ನಿಮ್ಮ ಒಂದು ಡೌಟನ್ನು ಕ್ಲಿಯರ್ ಮಾಡ್ಕೋಬೋದು. 24x7 ಅವರು ಲಭ್ಯವಿರ್ತಾರೆ. ನೀವು ಯಾವಾಗ ಬೇಕಾದರೂ ಕಾಲ್ ಮಾಡಿದ್ರು ಕೂಡ ಅವರು ಪಿಕ್ ಮಾಡಿ ನಿಮ್ಮ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ತಾರೆ. ಸ್ನೇಹಿತರೆ, ನಿಮ್ಮ ಸಮಯವನ್ನು ಬದಿಗಿಟ್ಟು ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.